Hi friends, welcome to my channel. ಇವತ್ತಿನ recipe vanilla ice cream. Three ingredients ಉಪಯೋಗಿಸ್ಕೊಂಡು ಈ ಐಸ್ ಕ್ರೀಮ್ ಮಾಡೋಣ. ನಾವು ಹೊರಗಡೆ ಏನು ತಿಂತೀವಿ ಐಸ್ ಕ್ರೀಮು, ಅದೇ ಫ್ಲೇವರು ಅದೇ ಟೇಸ್ಟ್ ಇರುತ್ತೆ. ನಾವು ಹೊರಗಡೆ ಐಸ್ ಕ್ರೀಮ್ ತಂದು ತಿನ್ನೋದಕ್ಕಿಂತ ನಾವೇ ಫ್ರೆಶ್ ಆಗಿ ಮನೆಯಲ್ಲಿ ಮಾಡಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಯಾಕಂದರೆ ಅಂಗಡಿಯಲ್ಲಿ ತುಂಬ ದಿನ ಆಗಿರುತ್ತೆ ಐಸ್ ಕ್ರೀಮ್ ಮಾಡಿಟ್ಟು, ಅವರು ಕೆಡದಂತೆ ಪ್ರಿಸರ್ವೇಟಿವ್ ಇಟ್ಟಿರ್ತಾರೆ. ನಮ್ಮ ಆರೋಗ್ಯ ಕೆಡಬಾರ್ದು ಅಂದರೆ ಮನೆಯಲ್ಲೇ ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ಬೇಸಿಗೆ ಬಂದರೆ ಮೊದಲು ಕೇಳೋದೇ ಐಸ್ ಕ್ರೀಮು. ಈ ವೆನಿಲಾ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಟೂ ಹಂಡ್ರೆಡ್ ಗ್ರಾಮಷ್ಟು ಕಂಡೆನ್ಸ್ಡ್ ಮಿಲ್ಕ್ ತೊಗೊಂಡಿದ್ದೀನಿ. ನಾನು ಈಗ ಟೂ ಹಂಡ್ರೆಡ್ ಗ್ರಾಮಷ್ಟು ಫ್ರೆಶ್ ಕ್ರೀಮ್ ತೊಗೊಂಡಿದ್ದೀನಿ. ನಾನು ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ. ಈಗ ಫ್ರೆಶ್ ಕ್ರೀಮ್ನ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಎಲೆಕ್ಟ್ರಿಕ್ ಬ್ಲೆಂಡರ್ ಇದ್ದರೆ ಅದರಲ್ಲೂ ಮಾಡ್ಬೋದು, ಅದಿಲ್ಲ ಅಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೋಬೇಕು. ನಾನು ಫ್ರೆಶ್ ಕ್ರೀಮ್ನ ಪೂರ್ತಿ ಹಾಕ್ಕೊಳ್ತಿದ್ದೀನಿ. ಇದನ್ನು ಮಿಕ್ಸಿ ಮಾಡಬೇಕಾದ್ರೆ ಆಫ್ ಆನ್ ಅಷ್ಟೇ ಮಾಡಬೇಕು. ಒಂದು ಐದಾರು ಸರಿ ಆಫ್ ಆನ್ ಮಾಡಿದ್ರೆ ಆಗುತ್ತೆ. ಇದನ್ನು ಬ್ಲೆಂಡ್ ಮಾಡ್ಕೊಂಡು ಬರೋಣ. ಈಗ ಈಗ ನೋಡಿ ಆಗಿದೆ. ನಾವು ಇದಕ್ಕೆ ಈಗ ಕಂಡೆನ್ಸ್ ಮಿಲ್ಕ್ ಹಾಕ್ಕೊಳ್ಳೋಣ. ಸ್ವೀಟ್ ಜಾಸ್ತಿ ಬೇಕು ಅಂದರೆ ಪೂರ್ತಿ ಹಾಕ್ಕೋಬೇಕು, ಇಲ್ಲ ನಮಗೆ ಕಡಿಮೆ ಬೇಕು ಅಂದರೆ ಅರ್ಧ ಹಾಕ್ಕೊಂಡ್ರೆ ಸಾಕು. ಈಗ ನಾನು ಪೂರ್ತಿ ಹಾಕ್ಕೊಳ್ತಿದ್ದೀನಿ, ಸ್ವೀಟ್ ಜಾಸ್ತಿ ಬೇಕು ಅಂತ. ಈಗ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತೀನಿ. ಈಗ ಇದನ್ನು ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ಈಗ ಬ್ಲೆಂಡ್ ಮಾಡ್ಕೊಂಡು ಬರೋಣ. ಈಗ ನೋಡಿ ಆಗಿದೆ, ನೊರೆ ನೊರೆ ಥರ ಬಂದಿದೆ. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಟೂ ಅವರ್ಸು ಫ್ರಿಜ್ಜಲ್ಲಿ ಇಡಬೇಕು. ಇದ್ರ ಕ್ಯಾಪ್ ಹಾಕಿ ಇಡೋಣ.
ಟೂ ಅವರ್ಸ್ ಆದಮೇಲೆ ಮತ್ತೆ ತೆಕ್ಕೋಬೇಕು. ಈಗ ಟೂ ಅವರ್ಸ್ ಆಗಿದೆ, ಈಗ ತೆಕ್ಕೊಂಡಿದ್ದೀನಿ. ಇದನ್ನು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಬ್ಲೆಂಡ್ ಮಾಡಬೇಕು. ಈಗ ಇದನ್ನು ಬ್ಲೆಂಡ್ ಮಾಡ್ಕೊಂಡು ಬರೋಣ. ಈಗ ಮಿಕ್ಸಿನಲ್ಲಿ ಬ್ಲೆಂಡ್ ಮಾಡಿ ತೊಗೊಂಡು ಬಂದಿದ್ದೀನಿ. ಇದನ್ನು ಒಂದು ಬಾಕ್ಸ್ಗೆ ಹಾಕಬೇಕು. ನಿಮ್ಗೆ ಯಾವುದೇ ಬಾಕ್ಸ್ ಇದ್ದರೂ ಪರವಾಗಿಲ್ಲ, ಮುಚ್ಚಳ ಬಿಗ್ಗಿಯಾಗಿರಬೇಕು. ನಾನೀಗ ಬಾಕ್ಸ್ಗೆ ಹಾಕ್ಕೊಳ್ತಿದ್ದೀನಿ. ಈಗ ಇದಕ್ಕೆ ಒಂದು ಕವರ್ ಹಾಕಿ ಕ್ಲೋಸ್ ಮಾಡಬೇಕು, ಏಕೆಂದರೆ ಗಾಳಿ ಆಡಬಾರ್ದು. ಈಗ ಇದು ಕ್ಯಾಪ್ ಹಾಕ್ಬಿಟ್ಟು ಬಿಗ್ಗಿಯಾಗಿ ಮುಚ್ಚಿ ಫ್ರಿಜ್ಜಲ್ಲಿ ಇಡಬೇಕು. ಏಯ್ಟ್ ಅವರ್ಸ್ ಆದರೂ ಇಡಬೇಕು. ಈಗ ನೋಡಿ, ಏಯ್ಟ್ ಅವರ್ಸ್ ಆಗಿದೆ. ಈಗ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಐಸ್ ಕ್ರೀಮು. ಈ ಥರ ಮಾಡ್ಕೊಂಡು ತಿಂದರೆ ಮಕ್ಕಳಿಗೂ ಇಷ್ಟ ಆಗುತ್ತೆ. ಈಗ ನಾನು ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ವೆನಿಲಾ ಐಸ್ ಕ್ರೀಮ್ ಸೂಪರಾಗಿ ಬಂದಿದೆ. ಈ ಥರ ಮಾಡಿ. ಈ ವೆನಿಲಾ ಐಸ್ ಕ್ರೀಮ್ ತುಂಬ ಟೇಸ್ಟಿಯಾಗಿ ಬಂದಿದೆ. ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಖುಷಿ ಪಟ್ಕೊಂಡು ತಿಂತಾರೆ. ಅಂಗಡೀಲಿ ತರೋದಕ್ಕಿಂತ ಮನೆಯಲ್ಲೇ ಮಾಡೋದು ತುಂಬ ಒಳ್ಳೆಯದು. ನನಗಂತೂ ತುಂಬಾ ಇಷ್ಟ ಆಯಿತು ಈ ವೆನಿಲಾ ಐಸ್ ಕ್ರೀಮು. ನೀವು ಈ ಥರ ಮನೆಯಲ್ಲೇ ಮಾಡ್ಕೊಂಡು ಕೊಡಿ ಮಕ್ಕಳಿಗೆ. ಈಗ ಇದ್ರ ಮೇಲೆ ಚಾಕೋ ಚಿಪ್ಸ್ ಹಾಕೋಣ. ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ಐಸ್ ಕ್ರೀಮು ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.